Hi friends, welcome to my channel. Friends, ಚಿತ್ರಸಂತೆಗೆ ಬಂದಿದ್ದೀನಿ. ಇನ್ನೇನು ಅಲ್ಲಿ ಯಾವ ಥರ ಇರುತ್ತೆ, ಹೇಗಿರುತ್ತೆ ಅಂತ ಹೇಳಿ ನಿಮಗೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ.
ಫ್ರೆಂಡ್ಸ್, ಪ್ರತಿ ವರ್ಷನೂ ಈ ಥರ ಚಿತ್ರಸಂತೆ ನಡೆಯುತ್ತಂತ ನಮ್ಮ ಗುರುಗಳು, ನಮ್ಮ ದೊಡ್ಡವರು ಎಲ್ಲರೂ ಹೇಳ್ತಾ ಇದ್ರು. ಪ್ರತಿ ವರ್ಷನೂ ಹೋಗ್ಬೇಕಂತ ಪ್ರಯತ್ನ ಪಡ್ತಾ ಇದ್ದೆ. ನಿಜವಾಗಿ ಒಂದು ವರ್ಷನೂ ಆಗಿರಲಿಲ್ಲ. ಆದರೆ ಈ ವರ್ಷ ನಮ್ಮ ಗುರುಗಳು ಯಾರೂ ಬಂದಿಲ್ಲ, ನಾನು ಬಂದಿದ್ದೀನಿ.
ನೋಡಿ, ಚಿತ್ರಸಂತೆ ಎಷ್ಟು ಜನ ಸೇರಿದ್ದಾರೆ. ಒಳ್ಳೊಳ್ಳೆ ಪೇಂಟಿಂಗ್ಸ್ ಬಂದಿದೆ ನೋಡಿ. ಜನ ಸಾಗರನೇ ಸೇರಿದೆ. ರಜನಿಕಾಂತ್ ನೋಡಿ friends, Shanmukha, Puneeth sir, arts. Wow wow, ಅದ್ಭುತ ಪೇಂಟಿಂಗ್ಸ್. ಮರಳಲ್ಲಿ ಮಾಡಿರೋ paintings friends. Wow, beautiful paintings friends. ಗುರುಗಳು ತುಂಬಾ ಸರಿ ಹೇಳ್ತಿದ್ರು ಫ್ರೆಂಡ್ಸ್, ಚಿತ್ರಕಲೆ ಚಿತ್ರ ಸಂತೆ ನೋಡ್ಬೇಕಂತ. ಇವತ್ತು ಬಂದಿದ್ದೀನಿ ನೋಡೋದಕ್ಕೆ. ಸೂಪರ್.
ಫ್ರೆಂಡ್ಸ್, ಇದೆಲ್ಲ ಪೇಂಟಿಂದನ ಬರೆದಿರೋದು ಅನ್ನೋ ಥರ ಬಿಡಿಸಿದ್ದಾರೆ ಚಿತ್ರನ ನೋಡಿ. ನಾನು ಒಬ್ಬ ಕಲೆಗಾರ ಅನ್ನೋಕ್ಕೇ ಹೆಮ್ಮೆ ಅನಿಸುತ್ತೆ ಫ್ರೆಂಡ್ಸ್. ನೋಡಿ, ಇಷ್ಟು ಅದ್ಭುತವಾಗಿದೆ.
ನೋಡಿ, ನಟರಾಜ ಚಿತ್ರ ನೋಡಿ ಫ್ರೆಂಡ್ಸ್. Wow, beautiful.
ಚಿಕ್ಕದು ದೊಡ್ಡದು ಅನ್ನಂಗಿಲ್ಲ ಫ್ರೆಂಡ್ಸ್, ಎಲ್ಲ ಥರ ಚಿತ್ರನೂ ಮಾಡಿದ್ದಾರೆ ನೋಡಿ ಅಲ್ಲಿ, ಎಷ್ಟು ಅದ್ಭುತವಾಗಿದೆ.
ತುಂಬಾ ತುಂಬಾ ಒಳ್ಳೆ ಒಳ್ಳೆ ಕಲೆನ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್, ಇಲ್ಲಿ ಪುಸ್ತಕ ಮಾರ್ತಾ ಇದ್ರು. ಇವ್ರ ಹತ್ರ ಒಂದು ಚಿಕ್ಕ ಭಗವದ್ಗೀತೆ ತಗೊಂಡೆ, ಓದಲೇಬೇಕಂತ, ನನ್ನ ಫೇವ್ರೇಟ್ ಬುಕ್. ಫ್ರೆಂಡ್ಸ್, ತುಂಬ ದಿನಗಳಿಂದ ಭಗವದ್ಗೀತೆನ ಓದಬೇಕು, ಅದರಲ್ಲಿರೋಂತಹ ಎಲ್ಲದನ್ನು ನಾನು ತಿಳ್ಕೊಬೇಕಂತ ತುಂಬ ತುಂಬ ಆಸೆ ಇತ್ತು. ಇವತ್ತು ಅದು ನೆರವೇರಿದೆ, ತುಂಬ ಸಂತೋಷ ಆಗಿದೆ. ಆ ಶ್ರೀಕೃಷ್ಣನ ಅವತಾರನ, ಶ್ರೀಕೃಷ್ಣನ ಮಹಿಮೆನ ತಿಳ್ಕೊಂಡು ಈ ಜೀವನನ ಪಾವನ ಮಾಡ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ದೊಡ್ಡ ದೊಡ್ಡ ಕಲಾವಿದರನ್ನ ಇಲ್ಲಿ ನಾನು ನೋಡಿದೆ, ಅವ್ರನ್ನ ಮಾತಾಡಿಸ್ದೆ, ತುಂಬ ಖುಷಿ ಆಯಿತು.
Super paintings friends.
Friends, ಇಂಥ ದೊಡ್ಡ ದೊಡ್ಡ ಕಲಾವಿದರನ್ನ, ದೊಡ್ಡ ದೊಡ್ಡ ಚಿತ್ರಗಳನ್ನ ನೋಡಿದಾಗ ನಾವು ಮಾಡಿರೋದು ಏನು ಅಲ್ಲ, ನಮಗೇನು ಬರಲ್ಲ. ನೋಡಿ, ಬ್ರಷಿಂದ ಬರೆದಿದ್ದಾರಂತ ನಂಬಕ್ಕೆ ಅಸಾಧ್ಯ, ಆ ಥರ ಬಿಡಿಸಿದ್ದಾರೆ ಫ್ರೆಂಡ್ಸ್. ಆರ್ಗನೈಸ್ ಮಾಡಿರೋರು ಮಾತ್ರ ತುಂಬ ವ್ಯವಸ್ಥಿತವಾಗಿ ಆರ್ಗನೈಸ್ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಎಲ್ಲ ಕಲೆಗಾರರಿಗೂ ಎಲ್ಲ ಕಲಾವಿದರಿಗೂ ಒಳ್ಳೊಳ್ಳೆ ಅವಕಾಶಗಳನ್ನ ಇಲ್ಲಿ ಕೊಟ್ಟಿದ್ದಾರೆ.
ನೋಡಿ ಫ್ರೆಂಡ್ಸ್, ಟಾಯ್ಲೆಟ್ ರೂಮ್ ಸಮೇತ ಎಷ್ಟು ನೀಟಾಗಿದೆ, ಅಷ್ಟು ಅದ್ಭುತವಾಗಿ ಆರ್ಗನೈಸ್ ಮಾಡಿದ್ದಾರೆ. ಬಿಸಿಲಿಗೆ ಬಾಡ್ದಾಗೆ ಪೆಂಡಲ್ ಸಮೇತ ಅರೇಂಜ್ ಮಾಡಿದ್ದಾರೆ ನೋಡಿ. ಎಲ್ಲ ಕಲಾವಿದರಿಗೆ ಅನುಕೂಲ ಆಗ್ಲಂತಾನೆ ನೀಟಾಗಿ ಪೆಂಡಲ್ ಹಾಕಿ, ಕೆಳಗಡೆ ರೆಡ್ ಕಾರ್ಪೆಟ್ ಹಾಕಿ ಪ್ರತಿಯೊಬ್ಬ ಕಲಾವಿದನಿಗೂ ತುಂಬ ತುಂಬ ಅದ್ಭುತವಾದಂತಹ ಒಳ್ಳೆ ಒಳ್ಳೆ ನೆರಳಲ್ಲಿ ಅವರು ವ್ಯಾಪಾರನ ಮಾಡ್ಕೊಳ್ಳೋದು, ಅವರು ವಸ್ತು ಪ್ರದರ್ಶನ ಮಾಡೋದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್ ಹೇಗಿದೆ. ಒಂದು ಥರ ಪೇಂಟಿಂಗ್ಸ್ ಅಲ್ಲ ಫ್ರೆಂಡ್ಸ್, ರಿಯಲಿ ಪ್ರತಿ ಒಂದು ಥರ ಪೇಂಟಿಂಗ್ಸ್ನು ಇಲ್ಲಿ ಬಂದಿದ್ವು. ಬೇರೆ ಬೇರೆ ರಾಜ್ಯದ ಕಲಾವಿದರನ್ನು ಇಲ್ಲಿ ಬಂದಿದ್ರು. ನನ್ನ ಲೈಫಲ್ಲೇ ಈ ಥರ ವೆರೈಟಿ ವೆರೈಟಿ ಪೇಂಟಿಂಗ್ಸ್ನ ಇದೇ ಫಸ್ಟ್ ಟೈಮ್ ನೋಡಿರೋದು. ಚಿತ್ರಕಲೆಗೆ ಬಂದಿರೋದೇ ಫಸ್ಟ್ ಟೈಮ್ ಫ್ರೆಂಡ್ಸ್.
ಫ್ರೆಂಡ್ಸ್, ಡಾಟ್ ಪೇಂಟಿಂಗ್ಸ್ ಇದೆ
ತುಂಬ ಅದ್ಭುತವಾಗಿದೆ ನೋಡಿ.
ನೋಡಿ, ಎಷ್ಟು ಅದ್ಭುತ ಮಾಡಿದ್ದಾರೆ. ಬ್ಯೂಟಿಫುಲ್.
ಫ್ರೆಂಡ್ಸ್ ನೋಡಿ, ಇದು ಮರದಲ್ಲಿ ಕೆತ್ತಿರೋಂಥ ಕಲೆನೂ ಬಂದಿದೆ. ಫ್ರೇಮ್ ಮಾಡಿರೋ ಕಲೆ, ಕ್ಯಾನ್ವಾಸಲ್ಲೇ ಮಾಡಿ ಇರೋಂಥ ಕಲೆ, ಪೇಪರಲ್ಲಿರೋ ಕಲೆ, ಪ್ರತಿ ಒಂದೂ ಪ್ರದರ್ಶನ ಆಗ್ತಾ ಇದೆ ಇಲ್ಲಿ ನೋಡಿ, ಎಷ್ಟು ಅದ್ಭುತವಾಗಿ. ಫ್ರೆಂಡ್ಸ್, ಡ್ರಾಯಿಂಗ್ ಶೀಟ್ ಮೇಲೆ ಕ್ಯಾನ್ವಾಸ್ ಮೇಲೆ ಮಾಡಿರೋ ಪೇಂಟಿಂಗ್ಸ್ನ ಫುಲ್ ಫ್ರೇಮ್ ಹಾಕಿರೋದು, ಫ್ರೇಮ್ ಹಾಕಿ ಇಲ್ಲದೆ ಇರೋದು, ತುಂಬ ಅದ್ಭುತವಾದ ಪೇಂಟಿಂಗ್ಸ್ ಇದೆ ನೋಡಿ. ತುಂಬ ತುಂಬ ವೆರೈಟಿ ಆಗಿರೋಂಥ ಪೇಂಟಿಂಗ್ಸು ಇದೆ ನೋಡಿ. ಕಲ್ಲಿನ ತೇರು, ಹಂಪೆ, ದುರ್ಗ, ಪ್ರತಿ ಒಂದು ಕಲ್ಲಿನ ಒಂದು ಚಿತ್ರಣನೂ ಇಲ್ಲಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದೆಲ್ಲ ಗ್ಲಾಸ್ನಲ್ಲೇ ಫ್ರೇಮ್ ಮಾಡಿಸಿರೋದು ನೋಡಿ, ಎಷ್ಟು ಫ್ಲಾಶ್ ಆಗ್ತಾ ಇದೆ, ಎಷ್ಟು ಅದ್ಭುತವಾಗಿ, ಎಷ್ಟು ಕ್ಲಿಯರೆನ್ಸ್ ಆಗಿದೆ ನೋಡಿ. ತುಂಬ ಕ್ಲಿಯಾರಿಟಿ ಮಾಡಿದ್ದಾರೆ ಚಿತ್ರಗಳು ಮಾತ್ರ, ಅದ್ಭುತ ಕಲೆ ಫ್ರೆಂಡ್ಸ್. ಫ್ರೆಂಡ್ಸ್, ತುಂಬ ಬುದ್ಧನ ಪ್ರತಿಮೆಗಳು, ಚಿತ್ರಗಳೇ ಜಾಸ್ತಿ ಕಾಣ್ತಾ ಇದ್ವು ಕಣ್ಣಿಗೆ. ನೋಡಿ ಫ್ರೆಂಡ್ಸ್ ಹೇಗಿದೆ ನೋಡಿ, ನಿಜವಾಗಿಯೂ ಯಾವುದು ನೋಡ್ತೀರಾ ಯಾವುದು ಬಿಡ್ತೀರಾ, ತಲೆ ಕೆಟ್ಟು ಹೋಗ್ತಾ ಇದೆ ನೋಡ್ತಾ ಇದ್ರೆ ಅಪ್ಪ ಅಂತ ಅದ್ಭುತ ಚಿತ್ರಕಲೆಗಳು.
Wow wow wow, beautiful friends. ನೋಡಿ ಎಷ್ಟು ಡೀಟೇಲ್ ಆಗಿ ಮಾಡಿದ್ದಾರೆ ಅಂದ್ರೆ, ಎಷ್ಟು ದೊಡ್ಡ ಕ್ಯಾಮ್ರಾ ತಗೊಂಡು ಫೋಟೋ ಹೊಡೆದ್ರು ಇಷ್ಟೊಂದು ಕ್ಲಾರಿಟಿ ಇರಲ್ಲ, ಇಷ್ಟೊಂದು ಡೆಪ್ತ್ ಆಗಿ ಇಷ್ಟೊಂದು ಫಿನಿಶ್ ಆಗಿ ಬರೋಕ್ಕೆ ಸಾಧ್ಯನೇ ಇಲ್ಲ. Super paintings.
Friends, ಈ ಹುಲಿ ಚಿತ್ರ ಮಾತ್ರ ನಿಜವಾಗಿ ಒಂದು ಎಳೆ ಎಳೆ ಕೂದಲು ಸಮೇತ ಎಷ್ಟು ತಾಳ್ಮೆಯಿಂದ ಬಿಡಿಸಿದಾನಂದ್ರೆ
ವಾವ್, ಹುಲಿ ಹುಲಿ ಸೂಪರ್.
ಪ್ರತಿ ಒಂದು ಮೂಮೆಂಟು ಸಮೇತ ಹಂಗೆ ಕ್ಯಾಪ್ಚರ್ ಮಾಡಿದ್ದಾನೆ. ಅಷ್ಟೊಂದು ಅದ್ಭುತವಾಗಿ ಈ ಚಿತ್ರನ ಬಿಡಿಸಿದಾರಂದ್ರೆ ಎಷ್ಟು ಹೇಳಿದ್ರು ಈ ಚಿತ್ರ ವರ್ಣನೆ ಮಾಡಿದ್ರು ಕಮ್ಮಿನೇ ಆಗುತ್ತೆ. ನಿಜವಾಗಿ ಅಷ್ಟೊಂದು ಅದ್ಭುತವಾಗಿ ಬಿಡಿಸಿದ್ದಾನೆ. ವಾವ್, ಪ್ರತಿ ಒಂದು ಕೂದಲು ಸಮೇತ, ಪ್ರತಿ ಒಂದು ಕೂದಲು ಬಿಡದೆ ಮಾಡಿದ್ದಾನೆ ಫ್ರೆಂಡ್ಸ್. ಅಷ್ಟೊಂದು ಅದ್ಭುತವಾಗಿ ಚಿತ್ರ ಬಿಡಿಸಿದ್ದಾರೆ ನೋಡಿ. ಸಣ್ಣರು ದೊಡ್ಡವರು ಪ್ರತಿ ಒಬ್ಬರು ಸಮೇತ ಚಿತ್ರಕಲೆನ ನೋಡಿ ಎಂಜಾಯ್ ಮಾಡ್ತಾ ಇದ್ರು ಫ್ರೆಂಡ್ಸ್. ಪ್ರತಿಯೊಬ್ಬ ವಯಸ್ಕರು ಸಮೇತ. ದೇವಿಯ ಚಿತ್ರಗಳು, ಹಂಪೆಯ ಚಿತ್ರಗಳು, ಕಾಶಿಯ ಚಿತ್ರಗಳು ಅದ್ಭುತ ಫ್ರೆಂಡ್ಸ್. ಕಣ್ಣಿಗೆ ಕಾಣೋ ಪ್ರತಿ ಒಂದು ಚಿತ್ರನ ಅವ್ರವ್ರ ಸ್ಟೈಲಲ್ಲಿ, ಅವ್ರವ್ರ ಒಂದು ಆ್ಯಂಗಲಲ್ಲಿ ಆ ಚಿತ್ರನ ವರ್ಣಿಸಿ ಚಿತ್ರಿಸಿದ್ದಾರೆ ಫ್ರೆಂಡ್ಸ್. ನೋಡಿ, ಪ್ರತಿ ಹೆಣ್ಣಿನ ಸೌಂದರ್ಯನೂ ಇಲ್ಲಿ ಚಿತ್ರಿಸಿದ್ರು ಫ್ರೆಂಡ್ಸ್. ತುಂಬ ಅದ್ಭುತವಾಗಿರೋಂಥ ಹೆಣ್ಣಿನ ಸೌಂದರ್ಯದ ವರ್ಣನೆ ಇಲ್ಲಾಗಿತ್ತು. ಈ ಹೂವುಗಳ ನೋಡಿ ಫ್ರೆಂಡ್ಸ್, ರೆಡಿ ಮಾಡಿರೋದು ಇವರ ಕೈಯಿಂದ ನೋಡಿ, ಎಷ್ಟು ಅದ್ಭುತವಾಗಿದೆ ನೋಡಿ. ಶ್ರೀಕೃಷ್ಣನ ಆ ಚಿತ್ರ ನೋಡಿ, ಪ್ರತಿ ಒಂದು ಹೂವನ್ನು ಕೈಯಿಂದ ಮಾಡಿರೋದು. ಶ್ರೀಕೃಷ್ಣ ಮಾತ್ರ ಅದ್ಭುತ ಫ್ರೆಂಡ್ಸ್. ಫ್ರೆಂಡ್ಸ್, ಸಣ್ಣ ಕಲ್ಲಿನ ಮೇಲೆ ಸಮೇತ ಚಿತ್ರ ಬಿಡಿಸಿದ್ದಾರೆ ನೋಡಿ ಅಲ್ಲಿ. ನೋಡಿ, ಈ ಕಲಾವಿದನೇ ಬಿಡಿಸಿರೋದು, ಎಷ್ಟು ಅದ್ಭುತವಾಗಿ ಬಿಡಿಸಿದ್ದಾರೆ, ತುಂಬಾ ಅದ್ಭುತವಾಗಿದೆ ಫ್ರೆಂಡ್ಸ್. ಆನೆ ನೋಡಿ, ನವಿಲ್ ಅಂತೂ ಅದ್ಭುತವಾಗಿ ಮಾಡಿದ್ದಾರೆ. ಶ್ರೀಕೃಷ್ಣಂದು ಚಿತ್ರ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಾಶಿಯ ಚಿತ್ರಣ ನೋಡಿ, ಯಾವ ತರ ಬರ್ಸಿದ್ದಾರೆ, ಯಾವ ತರ ಬಿಡಿಸಿದ್ದಾರೆ ಅಂತೇಳಿ. Wow wow wow, beautiful beautiful, ಅದ್ಭುತವಾಗಿದೆ. ಜನಸಂಖ್ಯೆ ಜಾಸ್ತಿ ಆಗಿದೆ ನೋಡಿ, ತುಂಬಾ ತುಂಬಾ ಜನ ಸೇರಿದ್ದಾರೆ ಫ್ರೆಂಡ್ಸ್. ಎಲ್ಲರೂ ಕಲೆನ ಗೌರವಿಸೋರು, ಕಲೆನ ಪೂಜಿಸೋರು, ಕಲೆನ ಆರಾಧಿಸೋರು ಬಂದಿರೋದು ಫ್ರೆಂಡ್ಸ್. ನಾನು ಅಷ್ಟೇ, ಕಲೆ ಅಂದ್ರೆ ತುಂಬಾ ಇಷ್ಟ, ಕಲೆಯಿಂದನೇ ಜೀವನ ಕಟ್ಕೊಂಡಿರೋ ನಾನು ಫ್ರೆಂಡ್ಸ್. ಬಟ್ಟೆಯಲ್ಲೂ ಸಮೇತ ಚಿತ್ರ ತೋರಿಸಿದ್ದಾರೆ, ಚಿತ್ರನ ಹೆಣೆದಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ತರಕಾರಿ ಸಮೇತ ಈ ಮಣ್ಣಿಂದ ತಯಾರು ಮಾಡಿದ್ದಾರೆ ನೋಡಿ. ಇದೆಲ್ಲನೂ ಅದೇ ನೋಡಿ, ಆ ಮಡಕೆ ಪ್ರತಿ ಒಂದು ಚಿತ್ರಣನೂ ಬಂದಿದೆ ಫ್ರೆಂಡ್ಸ್. ಪ್ಯಾಚ್ ವರ್ಕ್ ಪೇಂಟು ಇದೆಲ್ಲ ದಾರದಲ್ಲಿ ಬಟ್ಟೆಯಲ್ಲಿ ಹೆಣೆದಿರೋ ಪೇಂಟ್. ತುಂಬಾ ಜನ ಕ್ಯಾಮ್ರಾ ಹಿಡ್ಕೊಂಡ್ಬಿಟ್ಟು ಒಳ್ಳೊಳ್ಳೆ ಫೋಟೋಗಳನ್ನ ಕ್ಲಿಕ್ಸ್ತಾ ಇದ್ರು ಫ್ರೆಂಡ್ಸ್. ನೋಡಿ, ನಾವು ಎಷ್ಟು ಹೇಳಿದ್ರು ಕಮ್ಮಿನೇ ಆಗುತ್ತೆ ನಿಜವಾಗಿಯೂ. ಪ್ರತಿ ಒಂದು ಚಿತ್ರನೂ ಒಂದು ಒಂದು ಅದ್ಭುತವಾಗಿತ್ತು. ತುಂಬಾ ಅದ್ಭುತವಾದ ಒಂದು ಚಿತ್ರಗಳನ್ನ ಬರ್ದಿರೋಂಥ ಕಲಾವಿದ್ರು ಅಷ್ಟೇ ಅದ್ಭುತವಾಗಿದ್ರು. ತುಂಬಾ ತುಂಬಾ ಚಿತ್ರ ಬಂದಿದ್ದು ಫ್ರೆಂಡ್ಸ್. ಜಿಂಕೆ ತಲೆಗಳು, ಆನೆ ತಲೆಗಳನ್ನು ಚಿತ್ರ ಮಾಡಿದ್ದಾರೆ ನೋಡಿ ಅಲ್ಲಿ ಸ್ಟ್ಯಾಚು ಫ್ರೆಂಡ್ಸ್. ಅವಾಗಿನ ಕಾಲದ ಅರಮನೆ ಚಿತ್ರಗಳನ್ನ ಈ ತಾತ ತುಂಬಾ ಅದ್ಭುತವಾಗಿ ಬಿಡಿಸಿದ್ರು. ನಿಜವಾಗಿ ತುಂಬಾ ತುಂಬಾ ಅದ್ಭುತವಾಗಿತ್ತು ಫ್ರೆಂಡ್ಸ್. ಇಲ್ಲಿ ತುಂಬಾ ಜನ ಹೆಣ್ಮಕ್ಳು ಆರ್ಟಿಸ್ಟ್ಗಳನ್ನ ನೋಡಿದೆ ನಾನು, ತುಂಬಾ ಖುಷಿ ಆಯ್ತು. ಪ್ರತಿಯೊಬ್ಬರಲ್ಲೂ ಕಲೆ ಇದೆ. ಹೆಣ್ಣಾದ್ರೇನು ಗಂಡಾದ್ರೇನು ಕಲೆನ ಗೌರವಿಸ್ಬೇಕು, ಕಲೆನ ಪೂಜಿಸ್ಬೇಕು ಫ್ರೆಂಡ್ಸ್. ಕಲೆಗೆ ಬೆಲೆ ಕಟ್ಟಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅವರ ಚಿತ್ರ ಕಲೆಗಳನ್ನ ನೋಡಿ ನಾವು ಖುಷಿ ಪಡಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಅವರಿಗೆ ಒಳ್ಳೆಯ ಒಂದು ಚಿತ್ರ ಬರೆಯುವ ಕಲೆ ಕೊಟ್ಟ ದೇವರಿಗೆ ನಾವು ನಮಸ್ಕರಿಸ್ಬೇಕು.
ಫ್ರೆಂಡ್ಸ್, ಈ ಥರ ಫ್ರೇಮೆಲ್ಲ ರೆಡಿ ಮಾಡಿ ಚಿತ್ರ ಬರೆಯೋದಕ್ಕೆ ಒಬ್ಬೊಬ್ಬ ಕಲಾವಿದಿಗೆ ಏನಿಲ್ಲ ಅಂದ್ರೂ ತುಂಬಾ ಖರ್ಚಿರುತ್ತೆ. ಆ ಖರ್ಚೆಲ್ಲ ಹೊರಡಿಸ್ಬೇಕಂತಲೇ ಈ ಒಂದು ಚಿತ್ರ ಸಂತೆ ನಡೆಸ್ತಾ ಇರೋದು. ಪ್ರತಿಯೊಬ್ಬ ಕಲಾವಿದರದ್ದು ಅದೇ ಎಲ್ಲ ಖರ್ಚನ್ನು ತೆಗಿಬೇಕಂತಲೇ ಇದೆಲ್ಲ ಚಿತ್ರನ ತಂದು ಸೇಲ್ ಮಾಡೋದು ಫ್ರೆಂಡ್ಸ್. ತುಂಬ ಒಳ್ಳೆ ಬೆಲೆಗೇ ಸೇಲ್ ಆಗ್ತವೆ. ಸೇಲ್ ಆಗಲಿ ಅಂತ ನಾನು ಬಯಸ್ತೇನೆ ಫ್ರೆಂಡ್ಸ್. ನವಿಲ್ನ ನೋಡಿ, ಗಿಳಿನ ನೋಡಿ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿ ಬರ್ದಿದ್ದಾರೆ ಬಾಬಾ. ಫ್ರೆಂಡ್ಸ್, ಈ ಜೋಡಿ ಗಿಳಿ ಮಾತ್ರ ಅದ್ಭುತವಾಗಿ ಬರ್ದಿದ್ದಾನೆ ನೋಡಿ. ಅಬ್ಬಾ.
ಬ್ಯೂಟಿಫುಲ್ ಪೇಂಟಿಂಗ್ಸ್ ನೀವೇ ಮಾಡಿರೋದು?
ಈ ಜೋಡಿ ನವಿಲ್ ಮಾತ್ರ ಸೂಪರ್.
Super
friends, ಈ ನಟರಾಜಂದು ಇವೆಲ್ಲ ಚಿತ್ರಗಳು ನೋಡ್ತಾ ಇದ್ರೆ ಆಶ್ಚರ್ಯ ಆಗುತ್ತೆ. ಇಷ್ಟೊಂದು ಡಿಸೈನ್ ಆಗಿ ಚಿತ್ರ ಬರಿಬೋದಂತ ನನಗೆ ಇಲ್ಲಿ ಹೋದ್ಮೇಲೆ, ಇದು ನೋಡಿದ ಮೇಲೆ ಗೊತ್ತಾಗಿದ್ದು ಫ್ರೆಂಡ್ಸ್. ರಿಯಲಿ ಅಷ್ಟೊಂದು ಅದ್ಭುತವಾದದ್ದು ಫ್ರೆಂಡ್ಸ್. ಫುಲ್ ಮರಳಲ್ಲೇ ಮಾಡಿರೋ ಚಿತ್ರಗಳು ನೋಡಿ, ಇದು ಎಷ್ಟು ಅದ್ಭುತ ಮಾಡಿದ್ದಾರೆ. ಸ್ಯಾಂಡ್ ಆರ್ಟ್ ಅಂತ ಹೇಳ್ಬಿಟ್ಟು ನೋಡಿ, ಪ್ರತಿ ಮರಳು ಚೂರುನು ಯಾವ ಥರ ಮಾಡಿದ್ದಾರೆ ಅಂದರೆ ಗಮ್ಮ ಅಂಟಿಸಿರ್ಬೇಕಂತ ಅನಿಸ್ತಾ ಇದೆ ನನಗೇನು. ಸ್ಯಾಂಡ್ ಆರ್ಟ್ ನೋಡಿ ನೋಡಿ ವಾವ್ ವಾವ್ ವಾವ್, ಪುನೀತ್ ಸರ್ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಬರೀ ಮರಳಲ್ಲೇ ಸರ್ ನೋಡಿ ಎಷ್ಟು ಸೂಪರ್ ಮಾಡಿದ್ದಾರೆ. ವಾವ್, ಪ್ರತಿ
ಗಣೇಶ ಪ್ರತಿ ಒಂದು ಚಿತ್ರನೂ
ಬರೀ ಮರಳಲ್ಲೇ ಮಾಡಿರೋದು, ಮರಳಿನ ಚಿಕ್ಕ ಚಿಕ್ಕ ಚೂರುಗಳಿಂದ. ನೋಡಿ ನಮ್ಮ ಧೋನಿ ಸರ್, ನಮ್ಮ ಶಿವ ಪರಮಾತ್ಮನ ನೋಡಿ ఏ ಥರ ಚಿತ್ರಿಸಿದಾರೆ ಅಂದ್ರೆ ಬ್ಯೂಟಿಫುಲ್, ಬರೀ ಮರಳಿಂದ.
ನೋಡಿ ಫ್ರೆಂಡ್ಸ್, ಚಿತ್ರ ನೋಡಿ ಯಾವ ಥರ ಮಾಡಿದ್ದಾರೆ ನೋಡಿ. ಅಜ್ಜಿ ಚಿತ್ರ ನೋಡಿ, ಬಾಬಾ ಬಾಬಾ ಭರತನಾಟ್ಯ ನೋಡಿ, ನೀರನ್ನ ಚುಮ್ತಾ ಇರೋದು ನೋಡಿ, ತುಳಸಿ ಗಿಡಕ್ಕೆ ಹಾಕ್ತಾ ಇರೋದು ನೋಡಿ, ಆ ಸಮುದ್ರ ಸೀನ್ ನೋಡಿ, ಇಳಿಯ ರಾಜ ನೋಡಿ ಯಾವ ಅದ್ಭುತವಾಗಿ ಮಾಡಿದ್ದಾರೆ. ಆನೆ, ಕುದುರೆ, ಅಳಿಲ್ ಚಿತ್ರ ನೋಡಿ ಫ್ರೆಂಡ್ಸ್. ವಾವ್, ಈ ಕಂದಮ್ಮ ಸ್ನಾನ ಮಾಡೋದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಏ ಬ್ಯೂಟಿಫುಲ್ ಫ್ರೆಂಡ್ಸ್. ಇದು ನೋಡಿ ಎಷ್ಟು ದೊಡ್ಡ ಆರ್ಟು ನೋಡಿ ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಈ ಪ್ರತಿ ಒಂದು ಪೇಂಟನ್ನು ಅದ್ಭುತ ನೋಡಿ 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 ನೋಡಿ, ಕಣ್ ತುಂಬಿಕೊಳ್ಳಿ ಫ್ರೆಂಡ್ಸ್. ಈ ಥರ ಒಂದು ಅದೃಷ್ಟ ಮತ್ತೆಲ್ಲಿ ಸಿಗಕ್ಕೆ ಚಾನ್ಸೇ ಇಲ್ಲ. ತಿರುಪತಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಈ ಕಂದಮ್ಮ ನೋಡಿ ಮೀನ್ ಜೊತೆ ಹೆಂಗ್ ಆಟ ಆಡ್ತಾ ಇರೋದು, ಹೆಂಗ್ ಬರ್ದಿದ್ದಾರೆ. Wow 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 wow, beautiful friends. ಇದಂತೂ ಅದ್ಭುತ ಬಿಟ್ರಿ. ಪಕ್ಷಿ ನೋಡಿ, ವಾವ್, ತಿಮ್ಮಪ್ಪನ ದರ್ಶನ ಆಯ್ತು ಫ್ರೆಂಡ್ಸ್. ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿ. ವಾವ್, ವಂಡರ್ಫುಲ್ ಪೇಂಟಿಂಗ್ ಅಂದ್ರೆ ಇದೆ ಅನ್ಸುತ್ತೆ.
ಫ್ರೆಂಡ್ಸ್, ಒಬ್ಬೊಬ್ಬ ಕಲಾವಿದನು ಆ ಫ್ರೇಮ್ಸ್ಗೆ, ಆ ಪೇಂಟಿಂಗ್ಸ್ಗೆ ಅಲ್ಲಿಂದ ಜರ್ನಿ ತುಂಬ ತುಂಬಾನೇ ಖರ್ಚು ಮಾಡಿರ್ತಾರೆ. ತುಂಬ ಟೈಮ್ ತಗೊಂಬಿಟ್ಟು ಈ ಆರ್ಟ್ನ ತುಂಬ ದಿನಗಳವರೆಗೂ ಮಾಡಿರ್ತಾರೆ. ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿರ್ತಾರೆ. ಅದಕ್ಕೆ ಒಳ್ಳೆ ಬೆಲೆ ಸಿಗಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪ್ರತಿ ಒಂದು ಫ್ರೇಮನ್ನು ಎಷ್ಟು ಇಷ್ಟಪಟ್ಟು ಮಾಡಿದ್ದಾರೆ ನೋಡಿ. ನೋಡಿ, ವಾವ್ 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 ವಾವ್. ಹೂವು ಜೋಡಿಸ್ತಾ ಇರೋದು ನೋಡಿ, ಹೂವನ್ನ ಕಟ್ತಾ ಇರೋದು ನೋಡಿ ಫ್ರೆಂಡ್ಸ್, ತುಂಬ ಸೂಪರ್ ಆಗಿದೆ. ಈ ಹೋರಿಯ ಜಿಗಿತ ನೋಡಿ, ಶ್ರೀಕೃಷ್ಣನ ಅವತಾರ ನೋಡಿ, ಆನೆ ನೋಡಿ, ವಾವ್ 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 ವಾವ್. ದೇವಾನು ದೇವತೆಗಳ ಚಿತ್ರಗಳೆಲ್ಲ ತುಂಬ ಅದ್ಭುತವಾಗಿ ಬಂದಿದ್ದಾವೆ ಫ್ರೆಂಡ್ಸ್. ಎಲ್ಲ ಫ್ರೇಮ್ ಕಟ್ಸೋದಕ್ಕೆ ಎಷ್ಟು ಖರ್ಚು ಮಾಡಿದಾರೋ ಜನ ನೋಡಿ ಫ್ರೆಂಡ್ಸ್, ಜನ ಸಾಗರನೇ ಹರಿತಾ ಇದೆ ನೋಡಿ ಫ್ರೆಂಡ್ಸ್. ಚಿಕ್ಕ ಪೇಂಟಿಂಗ್ಸ್ ಇಂದ ದೊಡ್ಡ ದೊಡ್ಡ ಪೇಂಟಿಂಗ್ಸ್ ವರೆಗೂ ತುಂಬಾ ತುಂಬಾನೇ ಶ್ರದ್ಧೆಯಿಂದ ಮಾಡಿದ್ದಾರೆ. ಲೈನ್ ಆರ್ಟು, ಚಿಕ್ಕ ಆರ್ಟು, ದೊಡ್ಡ ದೊಡ್ಡ ಆರ್ಟ್ ಎಲ್ಲ ಇದಾವೆ ಫ್ರೆಂಡ್ಸ್. ಇದು full white and black paintings ನೋಡಿ, ಎಷ್ಟು ಅದ್ಭುತ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಪೇಂಟಿಂಗ್ಸ್, ವೈಟ್ ಅಂಡ್ ಬ್ಲ್ಯಾಕ್, ಬರೀ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲೇ ಚಿತ್ರ ಮೂಡಿಸಿದ್ದಾರೆ ನೋಡಿ, ಎಷ್ಟು ಅದ್ಭುತ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ಅಣ್ಣನ ಕಲೆ ನೋಡಿ, ಯಾವ ತರ ಬಾರಿಸ್ತಾ ಇದ್ದಾನೆ. ಇದನ್ನು ಒಂಥರ ಕಲೆನೇ. ಜನ ಚಿತ್ರ ನೋಡ್ಬೇಕು, ಇವ್ರ ಕಲೆ ನೋಡ್ಬೇಕು ಗೊತ್ತಾಗಲ್ಲ, ಎಲ್ಲಾನು ನೋಡ್ತಾ ಹೋಗ್ತಾ ಇದ್ದಾರಷ್ಟೇ ಫ್ರೆಂಡ್ಸ್. ಭರಣಿ ಅಂತ ನೋಡಿ, ನವಿಲ್ ಚಿತ್ರನ ಎಷ್ಟು ನ್ಯಾಚುರಲ್ ಆಗಿ ಬಿಡಿಸಿದಾರೆ ಅಂದ್ರೆ ವಾವ್ ವಾವ್ ವಾವ್. ಹುಲಿ ನೋಡಿ ಫ್ರೆಂಡ್ಸ್, ಅಬ್ಬಬ್ಬಬ್ಬಬ್ಬ, ತುಂಬಾ ನ್ಯಾಚುರಲ್ ಆಗಿ ಫೋಟೋ ಹೊಡೆದಿರೋ ತರ ಇದಾವೆ ನೋಡಿ ಸರ್, ತುಂಬಾ ಅದ್ಭುತವಾಗಿದೆ. ಅಬ್ಬಬ್ಬಬ್ಬಬ್ಬ. ಶ್ರೀಕೃಷ್ಣ ನೋಡಿ, ಕುದುರೆ ನೋಡಿ ಫ್ರೆಂಡ್ಸ್, ಯಾವ ತರ ಇದೆ ನೋಡಿ. ಅಬ್ಬಬ್ಬಬ್ಬಬ್ಬ. ಚಿತ್ರಗಳು ನೋಡಿ, ಭರತನಾಟ್ಯ ನೋಡಿ ಫ್ರೆಂಡ್ಸ್, ಯಾವ ತರ ಬಿಡಿಸಿದ್ದಾರೆ. ಅಬ್ಬಬ್ಬಬ್ಬಬ್ಬ, ಅದ್ಭುತ. ತಿರುಪತಿ ತಿಮ್ಮಪ್ಪ ಮಾತ್ರ ಹಂಗೆ ಫೋಟೋನೇ ಇದೇನಪ್ಪ ಅನ್ಸುತ್ತೆ, ಆ ತರ ಬರ್ಸಿದ್ದಾರೆ. ಪ್ರತಿ ಒಂದು ಪೇಂಟಿಂಗ್ಸ್ ಅದ್ಭುತ ಫ್ರೆಂಡ್ಸ್. 0.75% ಬೇರೆ ರಾಜ್ಯದ ಆರ್ಟಿಸ್ಟ್ಗಳೇ ತುಂಬಿದ್ರು. ನಿಜವಾಗಿ ತುಂಬಾ ಅದ್ಭುತವಾಗಿ ಬರೆದಿದ್ರು, ಚೆನ್ನಾಗಿತ್ತು ನೋಡಿ ಫ್ರೆಂಡ್ಸ್, ಯಾವ ತರ ಇದೆ ನೋಡಿ. ಪ್ರತಿ ಒಂದು ಪೇಂಟಿಂಗ್ಸ್ನು ಅದ್ಭುತನೇ. ಎಲ್ಲದರಲ್ಲೂ ಲೇಡೀಸ್ ಕುಂತಿದ್ದಾರೆ ಮಾರೋದಕ್ಕೆ, ವ್ಯಾಪಾರ ಚೆನ್ನಾಗಾಗುತ್ತಂತ. ಕರ್ನಾಟಕ ಚಿತ್ರಕಲಾ ಪರಿಷತ್ ಅವರ ನೇತೃತ್ವದಲ್ಲೇ ಇದೆಲ್ಲ ನಡೀತಾ ಇರೋದು ಫ್ರೆಂಡ್ಸ್. ನೋಡಿ ಎಂಟ್ರೆನ್ಸ್ ನೋಡಿ, ಒಂಥರ ಜೇನುಗೂಡು, ಜೇನು ಹುಳುಗಳ ತರ ಎಷ್ಟು ಅದ್ಭುತವಾಗಿ ಅದೆಲ್ಲ ಪೇಂಟಿಂಗ್ಸ್.
ಯಾವ ಥರ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ರಿಯಲಿ ತುಂಬ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡಿ. ದೂರಕ್ಕೆ ನ್ಯಾಚುರಲ್ ಕಲರ್ಸ್, ಒಂಥರ ಜೇನು ಗೂಡು ಥರ ಕಾಣಿಸ್ತಾ ಇಲ್ವಾ? ನಿಜ ತಾನೆ? ಸತ್ಯ ತಾನೆ? ಸೂಪರ್ ಫ್ರೆಂಡ್ಸ್. ಅಲ್ಲಿ ಬಂದಿರೋಂಥ ಪ್ರತಿಯೊಬ್ಬ ಆರ್ಟಿಸ್ಟ್ಗಳಿಗೂ ಆ ಅಡುಗೆ ಇಲ್ಲೇ ರೆಡಿ ಆಗ್ತಾ ಇರೋದು ನೋಡಿ. ಪ್ರತಿಯೊಬ್ಬ ಆರ್ಟಿಸ್ಟ್ಗಳಿಗೂ ಅಂಗಡಿ ಇಟ್ಟಿರೋ ಪ್ರತಿಯೊಬ್ಬರು ಸಮೇತ ಕರ್ನಾಟಕ ಕಲಾ ಚಿತ್ರಕಲಾ ಪರಿಷತ್ನವರಿಂದನೇ ಊಟ, ಎಲ್ಲರಿಗೂ ಊಟದ ವ್ಯವಸ್ಥೆ ಇತ್ತು. ಬಂದಿರೋ ಪ್ರೇಕ್ಷಕರಿಗೆಲ್ಲ, ಅಲ್ಲಿ ಚಿತ್ರ ಬರೆದಿರೋಂಥ ಕಲಾವಿದರಿಗೆ ಮಾತ್ರ ಇತ್ತು.
ಫ್ರೆಂಡ್ಸ್, ಗೋಬಿ ಮಂಚೂರಿ ರೆಡಿ ಆಗ್ತಾ ಇದೆ.
ತುಂಬ ತುಂಬ ಅದ್ಭುತವಾಗಿ ಮಾಡಿದ್ರು ಫ್ರೆಂಡ್ಸ್. ಫ್ರೆಂಡ್ಸ್, ಬ್ರಷ್ಗಳು, ಪೆನ್ಸಿಲ್ಗಳು ಮತ್ತು ಎಲ್ಲ ಒಂದು ಚಿತ್ರಕಲೆಗೆ ಸಂಬಂಧಪಟ್ಟಂತಹ ಐಟಮ್ಗಳು, ಪ್ರತಿ ಒಂದು ಕ್ಯಾನ್ವಾಸನ್ನು ಇಲ್ಲಿ ತುಂಬ ರೀಸನಬಲ್ ರೇಟಲ್ಲಿ ಸಿಗ್ತಾ ಇತ್ತು. ಎಲ್ಲ ಐಟಮ್ಗೂ 50% ಡಿಸ್ಕೌಂಟ್ ಇತ್ತು ಚಿತ್ರಸಂತೆಯಲ್ಲಿ. ಇಲ್ಲಿರೋ ಐಟಮ್ ತಗೊಳಕ್ ತುಂಬ ಜನನೇ ಬಂದಿರ್ತಾರೆ, ಯಾಕಂದರೆ ಇಲ್ಲೆಲ್ಲ ಡಿಸ್ಕೌಂಟಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಪೆಪ್ಸಿ ಬಾಟ್ಲಿ ನೋಡಿ, ರಿಯಲ್ ಏನೋ ಅಂದ್ಕೊಂಬಿಟ್ಟೆ ನಾನಂತೂ ನಿಜವಾಗಿ. ಅಷ್ಟೊಂದು ಅದ್ಭುತವಾಗಿ ಬರ್ದಿದ್ದಾರೆ ನೋಡಿ. ಎಲ್ಲಕ್ಕೂ ಫ್ರೇಮ್ ಮಾಡಿಸಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಸೇಲ್ಗೆ. ಫ್ರೆಂಡ್ಸ್, ವಿಡಿಯೋ ಲೆಂತ್ ಆಗೋ ಕಾರಣ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಕಂಟಿನ್ಯೂ ವಿಡಿಯೋ ಬರುತ್ತೆ, ನೋಡಿ, ಪ್ರೋತ್ಸಾಹ ಮಾಡಿ ಫ್ರೆಂಡ್ಸ್, ಪ್ಲೀಸ್.